ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ 20, 2025ರಂದು ಜೆಎಸ್ಎಸ್ ಮಹಾವಿದ್ಯಾಪೀಠ ಜೆಎಸ್ಎಸ್ mysuru ಅರ್ಬನ್ ಹಾಥ್‌ನಲ್ಲಿ ಗುಜರಾತ್ ಕಲಾ ಉತ್ಸವವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಡಾಕ್ಟರ್ ಸಂಜಯ್ ಜೋಶಿ, ಆರ್ ಎಸ್ ಶಾ, ವಿನೋದ್ ಕುಮಾರ್, ರಾಕೇಶ್ ರೈ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿನೋದ್ ಕುಮಾರ್ ಅಂತ, ಅಸಿಸ್ಟೆಂಟ್ ಡೈರೆಕ್ಟರು. ಇದು ಕರಕುಶಲ ಡಿಪಾರ್ಟ್ಮೆಂಟ್ಲಿಂದ Mysuru, Ministry of Textiles, Government of India. ಈ ಪ್ರೋಗ್ರಾಮು ಗುಜರಾತ್ಲಿಂದ ಇವರು ಕಾರಿಗರೆಲ್ಲ ಬಂದಿದ್ದಾರೆ. ಇಲ್ಲಿ ನಾನು ನೋಡಿದ್ದೀನಿ, 70-75 ಸ್ಟಾಲ್ ಇದೆ. ಇದರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಇವರು ಫುಲ್ ಟೆಕ್ಸ್ಟೈಲ್ಸು ಮತ್ತು ಎಂಬ್ರಾಯ್ಡ್ರಿ ಐಟಮ್ಗಳು, ಚಪ್ಪಲ್ಸು, ಲೆದರ್ ಐಟಮ್ಗಳು ಮತ್ತು ಜ್ಯುವೆಲ್ರೀಸು ಎಲ್ಲ ಚೆನ್ನಾಗಿದೆ. ಎಲ್ಲರೂ ಈ ಇದು ಎಕ್ಸಿಬಿಷನ್ಗೆ ಬರಬೇಕು, ಬಂದು ನೋಡಿ ಇವ್ರ ಆರ್ಟಿಸನ್ಸ್ಗೆಲ್ಲ ನೀವು ಹೆಲ್ಪ್ ಮಾಡಬೇಕು. ಎಲ್ಲ ತಗೊಂಡು. ಗುಜರಾತ್ ಇದೇನೆ, 75 ಸ್ಟಾಲ್ ಇದೆ.
ವೀವರ್ಸ್ಗೆ ಏನು ಅನುಕೂಲ ಸರ್ ಇದರಿಂದ?
ಏನಿದು?
ಅಲ್ಲಿನ ಗುಜರಾತಿನ ವೀವರ್ಸ್ಗೆ ಅನುಕೂಲ ಏನು ಸರ್?
ಇಲ್ಲ, ವೀವರ್ಸ್ ಬಂದಿದಾರಲ್ಲ, ಅವ್ರು ನೀವು ತಗೊಂಡಿದ್ರೆ ಅವ್ರಿಗೆ ಅನುಕೂಲ ಆಗತ್ತಲ್ಲ.
ಟ್ಯಾಕ್ಸ್ ಏನಿಲ್ಲ?
ಅದರ ಏನು ಟ್ಯಾಕ್ಸ್ ಎಲ್ಲ ಏನಿಲ್ಲ.
Tax free.
Tax free.
ಎಷ್ಟು ದಿನ ನಡೆಯುತ್ತೆ?
ಇದು 20, ಇದು 10 days, 10 days, 20 days, 20 days, 20 ದಿನ. ಹೌದು, 10 days, 10 days, 10 days.
JSS Mysuru urban ಹಾತ್ನಲ್ಲಿ ಇಂದಿನಿಂದ ಇಂಡೆಕ್ಸ್ ಸಿ ವತಿಯಿಂದ ಗುಜರಾತ್ ಕರಕುಶಲ ಉತ್ಸವ 2025 ಇದನ್ನು ಆಯೋಜನೆ ಮಾಡಲಾಗಿದೆ. ಗುಜರಾತ್ ರಾಜ್ಯದ ಸುಮಾರು 75 ಕರಕುಶಲ ಕರ್ಮಿಗಳು ಮತ್ತು ಕೈಮಗ್ಗ ನೇಕಾರರು ಒಂದೇ ಸೂರಿನಡಿಯಲ್ಲಿ ಇಂದಿನಿಂದ 10 ದಿನಗಳ ಕಾಲ ನಮ್ಮ ಜೆಎಸ್ಎಸ್ ಮಹಾವಿದ್ಯಾಪೀಠದ ಅಂಗಸಂಸ್ಥೆಯಾಗಿರುವಂತಹ ಜೆಎಸ್ಎಸ್ mysuru ಅರ್ಬನ್ ಹಾತ್ನಲ್ಲಿ ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಆಯೋಜನೆ ಮಾಡಲಾಗಿದೆ. ಮೈಸೂರಿನ ಜನತೆಯಲ್ಲಿ ನಮ್ಮ ಕೋರಿಕೆ ಇಷ್ಟೇ, ಇಂದಿನಿಂದ 3 ದಿನಗಳ ಕಾಲ ಗುಜರಾತ್ ರಾಜ್ಯದ ಗರ್ಭಾ ನೃತ್ಯ ಮತ್ತು ದಾಲ್ ತಲ್ವಾರ್ ರಾಸ್ ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಂಜೆಯ ಹೊತ್ತು, ಅಂದರೆ 6 ಗಂಟೆಯಿಂದ 8 ಗಂಟೆಯ ತನಕ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ತದನಂತರದಲ್ಲಿ 10 ದಿನಗಳ ಕಾಲ ಈ ಮೇಳದಲ್ಲಿ ಮಕ್ಕಳಿಗೆ ವಿಶೇಷವಾಗಿ ಕರಕುಶಲ ವಸ್ತುಗಳ ತರಬೇತಿಯನ್ನ ಮಾಡುವಂತಹ ತರಬೇತಿಯನ್ನು ಕೂಡ ನೀಡಲಾಗ್ತಾ ಇದೆ. ಮೈಸೂರಿನ ಜನತೆಯಲ್ಲಿ ನಮ್ಮ ಕೋರಿಕೆ ಇಷ್ಟೇ, ಈ ಮೇಳದ ಸದುಪಯೋಗವನ್ನ ತಾವೆಲ್ಲರೂ ಪಡ್ಕೋಬೇಕು ಹಾಗೂ ಮೇಳವನ್ನ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿಯನ್ನ ಮಾಡ್ತಾ ಇದ್ದೀನಿ. ನನ್ನ ಹೆಸರು ರಾಕೇಶ್ ರೈ, ನಾನು ಸಂಯೋಜನಾಧಿಕಾರಿಯಾಗಿ ಜೆಎಸ್ಎಸ್ mysuru ಅರ್ಬನ್ ಹಾತ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮಸ್ಕಾರ.
ಖಂಡಿತವಾಗ್ಲೂ ಒಂದು 10ರಿಂದ 15% ವರೆಗೆ ಕೆಲವೊಂದು ಕರಕುಶಲ ವಸ್ತುಗಳಲ್ಲಿ ಮತ್ತು ಕೈಮಗ್ಗ ಉತ್ಪನ್ನಗಳಲ್ಲಿ ರಿಯಾಯಿತಿಗಳನ್ನ ನೀಡ್ತಾ ಇದ್ದಾರೆ. ಸೊ ಇವರುಗಳು ಇದು ನೇರವಾದ ಒಂದು ಕರಕುಶಲ ಕರ್ಮಿಗಳಿಂದ ಮೈಸೂರಿನ ಜನತೆಗೆ ನೇರವಾಗಿ ಸಿಗುವುದರಿಂದ ಉತ್ತಮವಾದ ಬೆಲೆಗಳಿಗೆ ಕರಕುಶಲ ವಸ್ತುಗಳು ಮತ್ತು ಕೈಮಗ್ಗ ಉತ್ಪನ್ನಗಳು ಜನರಿಗೆ ಸಿಗ್ತಾ ಇದೆ.
ಕಳೆದ ಸರಿ ಎಲ್ಲ ಎಲ್ಲ ಜಿಲ್ಲೆಗಳದ್ದು ನೀವು ಇಲ್ಲಿ ಇಡ್ಸಿದ್ರಿ.
ಹೌದು.
ಗುಜರಾತಿದ ಇಡಿಸ್ಬೇಕು ಅಂತ ಯಾಕೆ?
ಗುಜರಾತ್ ಇದೊಂದು ಪ್ರಾಂತೀಯ ಮೇಳ ಆಗಿರೋದ್ರಿಂದ ಇದರಲ್ಲಿ ಬೇರೆ ರಾಜ್ಯಗಳ ಕರಕುಶಲ ಕರ್ಮಿಗಳಿಗೆ ಅಥವಾ ಕೈಮಗ್ಗ ನೇಕಾರರಿಗೆ ಅವಕಾಶವನ್ನ ಕೊಡದೆ ಖಾಲಿ ಗುಜರಾತ್ ರಾಜ್ಯದ ಕರಕುಶಲ ಕರ್ಮಿಗಳನ್ನ ಪ್ರೋತ್ಸಾಹಿಸುವ ಉದ್ದೇಶದಿಂದ ಗುಜರಾತ್ ರಾಜ್ಯ ಸರ್ಕಾರ ಈ ಒಂದು ಮೇಳವನ್ನ 10ನೇ ಬಾರಿಗೆ ನಮ್ಮ mysuru ಅರ್ಬನ್ ಹಾತ್ನಲ್ಲಿ ಆಯೋಜನೆ ಮಾಡಿದ್ದಾರೆ.
ಎಷ್ಟು ಬೇಡಿಕೆ ಇದೆ ಸರ್?
ಖಂಡಿತವಾಗ್ಲೂ ಈ ಮೇಳದಲ್ಲಿ ನಮಗೆ ಇಷ್ಟು ವರ್ಷಗಳ ಅನುಭವದಲ್ಲಿ ನಾವು ಹೇಳೋದಾದ್ರೆ ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಹೋದಂಗೆ ಅಲ್ಲಿ ಕರಕುಶಲ ಕರ್ಮಿಗಳು ಮೈಸೂರಿಗೆ ಬರುವಂತಹ ಒಂದು ಅವಕಾಶಗಳಿಗೆ ಕಾಯ್ತಾ ಇರೋದ್ರಿಂದ ಯಾವಾಗ ಮೇಳ ಯಾವಾಗ ಮೇಳ ಅನ್ನುವಂತಹ ಆ ಒಂದು ಅಷ್ಟು ಕಾತುರದಿಂದ ಕಾಯೋದ್ರಿಂದ ಅವ್ರಿಗೆ ಇಲ್ಲಿ ತುಂಬಾ ಉತ್ತಮವಾದ ಕರಕುಶಲ ವಸ್ತುಗಳಿಗೆ ಬಹಳಷ್ಟು ಬೇಡಿಕೆ ಇರೋದು ಅಲ್ಲಿನ ಅಧಿಕಾರಿಗಳು ಹೇಳ್ತಾರೆ ಹಾಗೂ ನಮಗೂ ಅದರ ಅನುಭವ ಆಗ್ತಾ ಇದೆ.
ಸಮಯ ಎಷ್ಟೊತ್ತಿನ ಎಷ್ಟೊತ್ತಿಗೆ ಸರ್?
ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 9 ಗಂಟೆವರೆಗಳಿಗೆ ಈ ಮೇಳ ತೆರೆದಿರ್ತದೆ. ಎಲ್ರಿಗೂ ಇದು ಉಚಿತ ಪ್ರವೇಶವಿರ್ತದೆ ಹಾಗೂ ತುಂಬಾ ಸಮೃದ್ಧವಾಗಿರುವಂತಹ ಪಾರ್ಕಿಂಗ್ ವ್ಯವಸ್ಥೆ ಕೂಡ ನಮ್ಮಲ್ಲಿ ಇದೆ.
ಎಷ್ಟು ದಿನ ಇರುತ್ತೆ ಸರ್?
ಇಂದಿನಿಂದ ಅಂದ್ರೆ 20/6/2025ರಿಂದ 29/6/2025ರವರೆಗೆ 10 ದಿನಗಳ ಕಾಲ ಈ ಮೇಳ ನಮ್ಮ ಜೆಎಸ್ಎಸ್ ಅರ್ಬನ್ ಹಾತ್ನಲ್ಲಿ ನಡೀತಾ ಇದೆ. ಬೆಳಿಗ್ಗೆ 10 ಗಂಟೆ.
I am Dr. Sanjay Joshi. I am Executive Director in the Index C Cottage Industries, Government of Gujarat. As you are all aware that this wonderful Gujarat Handicraft Festival has just been inaugurated today. It has been a long tradition of last 9 years that JSS, under the guidance of Honorable Swamiji, this festival is organized by JSS. 75 different artisans and 3 cultural groups of Gujarat are going to participate in this entire festival. As you are all aware, as Karnataka has his own legacy of handlooms and handicrafts, same way Gujarat also has. And this festival is a great symbol of Ek Bharat Shreshtha Bharat, where we are going to exchange our art with the artisans of Gujarat will exchange their knowledge of their art with the knowledge of Karnataka artisans. As I had told you yesterday also, that the children of various schools of Mysore will be visiting this festival and will learn about the legacy of our Indian culture. May it be Carnatic, may it be from Karnataka or may it be from Gujarat. They should understand the importance of Maintaining the preserving the old heritage and culture. The people of Mysore have been welcoming these artisans since last 9 years with full heart, and this melas, these exhibitions are a great success since last 9 years. It has been a great experience. The artisans of Gujarat from all the districts are very eager during the year for this mela, and the people, the lucky ones who have been won their place through a computerized draw are very happy to be here. Thank you very much.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.